ಶಾಸಕ ಸುಬ್ಬಾರೆಡ್ಡಿರವರ ವಿರುದ್ಧ ಅಪಪ್ರಚಾರ, ದೂರು ಸಲ್ಲಿಸಿದ ಕಾಂಗ್ರೆಸ್ ಮುಖಂಡರು. ಗುಡಿಬಂಡೆ ಕ್ಷೇತ್ರದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿರವರ ವಿರುದ್ಧ ಬಿಜೆಪಿ ಮುಖಂಡ ಸಿ ಮುನಿರಾಜು ಆಧಾರ ರಹಿತ ಆರೋಪಗಳನ್ನು ಮಾಡುತ್ತಾ ಅವರ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದಾರೆಂದು ಆರೋಪಿಸಿ ಬ್ಲಾಕ್ ಕಾಂಗ್ರೆಸ್ ಹಾಗೂ ಯೂತ್ ಕಾಂಗ್ರೆಸ್ ವತಿಯಿಂದ ಗುಡಿಬಂಡೆ ಪೊಲೀಸರಿಗೆ ದೂರು ನೀಡಿದ್ದಾರೆ. ಈ ವೇಳೆ ಕೆಡಿಪಿ ಸದಸ್ಯ ಎಚ್ಪಿ ಲಕ್ಷ್ಮೀನಾರಾಯಣ್ ಮಾತನಾಡಿ, ಸುಮಾರು ವರ್ಷಗಳಿಂದ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಸ್ಎನ್ ಸುಬ್ಬಾರೆಡ್ಡಿಯವರು ಸಮಾಜ ಸೇವೆಯನ್ನು ಮಾಡುತ್ತಾ ಬರುತ್ತಿದ್ದಾರೆ. ಅವರ ಸಮಾಜ ಸೇವೆಯಿಂದಲೇ ಇಲ್ಲಿನ ಜನರು ಅವರನ್ನು ಸತತವಾಗಿ ಮೂರು ಬಾರಿ ಶಾಸಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಸಮಾಜ ಸೇವೆಯನ್ನು ಮುಖ್ಯ ಧ್ಯೇಯವಾಗಿಟ್ಟುಕೊಂಡು ಸೇವೆ ಮಾಡುತ್ತಿರುವ ಶಾಸಕ ಸುಬ್ಬಾರೆಡ್ಡಿರವರ ವಿರುದ್ಧ ಇತ್ತೀಚೆಗೆ ಅಪಪ್ರಚಾರ ಮಾಡುವಂತವರು ಹೆಚ್ಚಾಗುತ್ತಿದ್ದಾರೆ. ಬಿಜೆಪಿ ಮುಖಂಡ ಸಿ ಮುನಿರಾಜು ಶಾಸಕರ ಏಳಿಗೆಯನ್ನು ಸಹಿಸದೆ ಜನರಿಂದ ದೂರ ಮಾಡಬೇಕೆಂದು ಹಲವು ರೀತಿಯ ಕುತಂತ್ರಗಳನ್ನು ಮಾಡುತ್ತಿದ್ದಾರೆ. ಶಾಸಕರ ಪತ್ನಿಗೆ ವಿದೇಶಿ ಮೂಲಗಳಿಂದ ಹಣ ಬಂದಿದೆ ಎಂದು, ವಿದೇಶಗಳಲ್ಲಿ ಆಸ್ತಿ ಹೊಂದಿದ್ದಾರೆಂದು ಸಾಕ್ಷ್ಯಾಧಾರವಿಲ್ಲದೆ ಆರೋಪಗಳನ್ನು ಮಾಡುತ್ತಿದ್ದಾರೆ. ಇದು ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಶಾಸಕರ ಅಭಿಮಾನಿಗಳಿಗೆ ನೋವನ್ನುಂಟು ಮಾಡಿದೆ. ಈಗಾಗಲೇ ಸರ್ಜಾಪುರದಲ್ಲಿ ಹಲವು ಪ್ರಕರಣಗಳಲ್ಲಿ ಭಾಗಿಯಾದ ಸಿ ಮುನಿರಾಜುರವರ ಕಾರ್ಯಚಟುವಟಿಕೆಗಳ ಬಗ್ಗೆ ಪೊಲೀಸರು ನಿಗಾ ಇಡಬೇಕೆಂದು ಒತ್ತಾಯಿಸುತ್ತೇವೆಂದರು. ನಂತರ ಯೂತ್ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ಬಾಲಿನಹಳ್ಳಿ ರಮೇಶ್ ಮಾತನಾಡಿದರು.
ಕಳೆದ 2020-23 ವಿಧಾನಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಸೋತಿರ್ತಾರೆ. ಈ ಸೋಲನ್ನು ಅನುಭವಿಸಿಕೊಂಡಿದ್ದಾರೆ. ಸತತವಾಗಿ ಗೆಲ್ಲುತ್ತಿರುವ ಶಾಸಕರು ಸುಬ್ಬಾರೆಡ್ಡಿಯವರ ವರ್ಚಸ್ಸನ್ನು ಕೆಡಿಸಲು ನಿರಂತರ ಅಪಪ್ರಚಾರ ಮಾಡುತ್ತಿದ್ದಾರೆ ಹಾಗೂ ವಿದೇಶಗಳಲ್ಲಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಆಸ್ತಿಯನ್ನು ಮಾಡಿದ್ದಾರೆ ಎಂದು, ದುಬಾರಿ ಬೆಲೆ ಬಾಳುವ ಕಾರುಗಳನ್ನು ಹೊಂದಿದ್ದಾರೆ ಎಂದು, ನೂರಾರು ಎಕರೆ ಜಮೀನನ್ನು ಹೊಂದಿವೆ ಹಾಗೂ ಮಾಧ್ಯಮಗಳ ಮುಖಾಂತರ ಅಪಪ್ರಚಾರ ಮಾಡುತ್ತಿದ್ದಾರೆ. ನಮ್ಮ ಶಾಸಕರು ಧರ್ಮ ಪತ್ನಿಯಾದ ಶೀಲಾರವರು ಈ ಖಾತೆ ರಾಮಸ್ವಾಮಿ ಅವರು ವೀರಣ್ಣ ಎಂಬುವರನ್ನು ಖಾತೆಯಿಂದ ಹಣ ಬಂದಿದೆ ಎಂದು ಸುಳ್ಳು ದಾಖಲೆ ಸ್ಪಷ್ಟಪಡಿಸಿದ್ದಾರೆ. ಹಲವಾರು ಇಮೇಲು ಐಡಿಗಳ ಮುಖಾಂತರ ಅನಾಮಧೇಯ ಹೆಸರು ಬಳಕೆಗೆ ಸುಬ್ಬಾರೆಡ್ಡಿಯವರೊಂದು ಭಾವಚಿತ್ರ ಬಳಸುವುದಕ್ಕೂ ಅಪಪ್ರಚಾರ ಮಾಡುತ್ತಿದ್ದಾರೆ. ಸದರಿ ಸಿ ಮುನಿರಾಜ್ ಅವರು ಬೆಂಗಳೂರು ನಗರ ಹೊರವಲಯದ ಸರ್ಜಾಪುರ ಪ್ರದೇಶದಲ್ಲಿ ಹಲವಾರು ದಲಿತರು ಮತ್ತು ಇತರರು ಜಮೀನುಗಳನ್ನು ಕಬ್ಜಾ ಮಾಡಿರುತ್ತದೆ. ಅವರ ಇದರ ಮೇಲೆ ಮೊಕದ್ದಮೆಗಳನ್ನು ನಡೆಯುತ್ತವೆ ಎಂದು ಇಂತಹ ಚರಿತ್ರೆ ಇರುವುದು ಈ ಮುನಿರಾಜು ಅವರ ಮೇಲೆ ತಾವುಗಳು ನಿಗಾವಹಿಸಬೇಕೆಂದು ವಿನಂತಿಸಿದೆ. ನಮ್ಮ ಸಮಾಜ ಶಾಸಕರನ್ನು ಅವಮಾನಿಸಲು ಟಿ 46 ನಂಬರ್ 40 14 ಗ್ರಾಮ ಭಾಗ.
ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಿರೆಡ್ಡಿ, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ನವೀನ್ ರಾಜ್, ಸಾರ್ವಜನಿಕರ ಆಸ್ಪತ್ರೆಯ ರಕ್ಷಣಾ ಸಮಿತಿ ಸದಸ್ಯರು ರಮೇಶ್, ಗುಡಿಬಂಡೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಅಂಬರೀಶ್, ಕ್ಷೇತ್ರದ ಪ್ರಚಾರ ಸಮಿತಿ ಅಧ್ಯಕ್ಷ ದಪ್ಪರ್ತಿ ನಂಜುಂಡ, ಮುಖಂಡರಾದ ರಾಜರೆಡ್ಡಿ, ಬ್ರಾಹ್ಮಣಹಳ್ಳಿ ನರಸಿಂಹಮೂರ್ತಿ, ಉದಯ್, ವೆಂಕಟನರಸಪ್ಪ, ಆದಿನಾರಾಯಣ್, ಶಾರುಖ್, ರಮೇಶ್, ಶಬೀರ್ ಸೇರಿದಂತೆ ಹಲವರು ಹಾಜರಿದ್ದರು. ವರದಿ ಸತೀಶ್ ಬಾಬು, ಗುಡಿಬಂಡೆ.